ಕಾಫಿನಾಡಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ಇಬ್ಬರ ಸಾವು. 27 ವರ್ಷದ ಮೀನಾಕ್ಷಿ, 75 ವರ್ಷದ ಸುಮಿತ್ರೇಗೌಡ ಸಾವು. ಚಾಮರಾಜನಗರ, ಯಾದಗಿರಿಯಲ್ಲೂ ಜೀವ ಕಸಿದ ಹೃದಯ. ಗ್ಯಾರಂಟಿ ಯೋಜನೆಗಳನ್ನ ಬದಲಾವಣೆ ಮಾಡಲ್ಲ. ಗ್ಯಾರಂಟಿಗಳು ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬುವ ಕಾರ್ಯಕ್ರಮ. ಅಭಿವೃದ್ಧಿಗೆ ಹಣ ನೀಡ್ತೀವಿ ಎಂದು ಸಿಎಂ. ಎಐಸಿಸಿ ಒಬಿಸಿ ಕಮಿಟಿಗೆ ಸಿದ್ದು ಅಧ್ಯಕ್ಷರಾಗಿ ನೇಮಕ. ಸಿಎಂ ಸ್ಥಾನ ತ್ಯಜಿಸಿ ಡೆಲ್ಲಿಗೆ ಬರುವ ಸಂದೇಶ ಇದು. ಸಿದ್ದರಾಮಯ್ಯಗೆ ಡಿಮೋಟಿವೇಶನ್ ಎಂದ ಬೊಮ್ಮಾಯಿ, ಜೋಶಿ. ಕೆಆರ್ಎಸ್ ಕಬಿನಿ ಡ್ಯಾಂನಿಂದ ನೀರು ಬಿಡುಗಡೆ. ಹಾಲ್ನೊರೆಯಂತೆ ಧುಮುಕುವ ದೃಶ್ಯ ಸೆರೆ. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ ಪ್ರಕೃತಿ ಸೌಂದರ್ಯ. ಟೆಕ್ಸಾಸ್ನಲ್ಲಿ ಪ್ರವಾಹ, 50ಕ್ಕೂ ಹೆಚ್ಚು ಜನರ ಸಾವು. ಬರ್ನೆಟ್, ಗ್ರೀನ್ ಕೌಂಟಿಗಳಲ್ಲೂ ಪ್ರವಾಹ ದುರಂತ. ಬೇಸಿಗೆ ಶಿಬಿರದಿಂದ ನಾಪತ್ತೆಯಾದ 27 ಬಾಲಕಿಯರು.